Hi friends, Radiant Stories Kannada ಚಾನಲ್ಗೆ ಸ್ವಾಗತ. ಕಾಮಧೇನು ಎಂದರೆ ಕಾಮಿಸಿದ್ದೆಲ್ಲ ಕೊಡುವವಳು ಎಂದರ್ಥ. ಕಾಮಧೇನು ಹಸುವು ಎಲ್ಲ ಹಸುಗಳ ತಾಯಿ ಎಂದು ಕರೆಯಲಾಗುತ್ತದೆ. ನಾವು ನಮ್ಮ ಮನೆಯಲ್ಲಿ ಅನೇಕ ರೀತಿಯ ಶೋಪೀಸ್ಗಳನ್ನು ಅಥವಾ ವಿಗ್ರಹಗಳನ್ನು ಇಡುತ್ತೇವೆ. ಆ ವಿಗ್ರಹಗಳಲ್ಲಿ ಗೋವಿನ ವಿಗ್ರಹ ಅಥವಾ ಕಾಮಧೇನುವಿನ ವಿಗ್ರಹವೂ ಒಂದು. ವಿಶೇಷವಾಗಿ ಕಾಮಧೇನು ಗೋವಿನ ವಿಗ್ರಹವನ್ನು ಹೆಚ್ಚಿನ ಮನೆಗಳಲ್ಲಿ ಇಟ್ಟಿರುವುದನ್ನು ನಾವು ನೋಡಿರಬಹುದು. ಭಾರತೀಯ ಸಂಸ್ಕೃತಿಯಲ್ಲಿ ಹಸುವನ್ನು ಕೇವಲ ಪ್ರಾಣಿ ಎಂದು ಪರಿಗಣಿಸದೆ ತಾಯಿ ಎಂದು ಪರಿಗಣಿಸಲಾಗುತ್ತದೆ. ಕಾಮಧೇನುವಿನ ಮೂರ್ತಿಯನ್ನು ಮನೆಯಲ್ಲಿ ಇಡುವುದರಿಂದ ಅನೇಕ ಲಾಭಗಳಿವೆ. ಮನೆಯಲ್ಲಿ ಕಾಮಧೇನು ವಿಗ್ರಹವನ್ನು ಇಡುವುದರಿಂದ ಏನೆಲ್ಲ ಲಾಭಗಳಿವೆ ಎಂಬುದನ್ನು ಈ ವಿಡಿಯೋನಲ್ಲಿ ನೋಡೋಣ. ಪ್ರಾಚೀನ ಕಾಲದಲ್ಲಿ ಕಾಮಧೇನು ಎಂಬ ಹಸು ಇತ್ತು. ಅದು ವ್ಯಕ್ತಿಯ ಎಲ್ಲ ಆಸೆಗಳನ್ನು ಅಥವಾ ಈಡೇರಿಕೆಯನ್ನು ಪೂರೈಸುತ್ತದೆ. ಈ ಹಸುವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಸಾಗರದ ಮಂಥನದಿಂದ ಹೊರಹೊಮ್ಮಿದ ಹದಿನಾಲ್ಕು ರತ್ನಗಳಲ್ಲಿ ಇದು ಒಂದು ಎಂದು ಪರಿಗಣಿಸಲಾಗಿದೆ. ಅನೇಕ ಮನೆಗಳಲ್ಲಿ ಕಾಮಧೇನು ಹಸುವಿನೊಂದಿಗೆ ಕರು ಇರುವ ಕಂಚಿನ ಪ್ರತಿಮೆಯನ್ನು ಇಡಲಾಗುತ್ತದೆ. ಕಾಮಧೇನು ಪ್ರತಿಮೆಯನ್ನು ಮನೆಯಲ್ಲಿ ಇಡುವುದರಿಂದ ಏನು ಉಪಯೋಗ ಎಂದರೆ, ಗೋವಿನ ವಿಗ್ರಹವನ್ನು ಇಡುವುದರಿಂದ ಸಂತಾನ ಪ್ರಾಪ್ತಿಯಾಗುವ ಸಂಭವಗಳು ಸೃಷ್ಟಿಯಾಗುತ್ತವೆ. ಅಧ್ಯಯನದಲ್ಲಿ ಏಕಾಗ್ರತೆಯನ್ನು ಹೆಚ್ಚಿಸುವುದಕ್ಕಾಗಿ ಈ ವಿಗ್ರಹವನ್ನು ಮನೆಯಲ್ಲಿಯೂ ಪ್ರತಿಷ್ಠಾಪಿಸಬಹುದು. ಈ ಮೂರ್ತಿಯನ್ನು ಮನೆಯಲ್ಲಿಟ್ಟರೆ ಇಷ್ಟಾರ್ಥಗಳು ಈಡೇರುತ್ತವೆ. ಅದೃಷ್ಟ, ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯು ಹೆಚ್ಚಾಗುವಂತೆ ಈ ವಿಗ್ರಹ ಮಾಡುತ್ತದೆ. ಕಾಮಧೇನುವು ತಾಯಿಯಂತೆ ಎಲ್ಲ ರೋಗಗಳನ್ನು ನಿಮ್ಮ ಮನೆಯಿಂದ ದೂರವಿಡುತ್ತದೆ. ಕೆಟ್ಟ ಆರೋಗ್ಯ, ಮಾನಸಿಕ ಒತ್ತಡ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಹೋಗಲಾಡಿಸಲು ಕಾಮಧೇನು ವಿಗ್ರಹವನ್ನು ಮನೆಯಲ್ಲಿಡುವುದು ಸಹಕಾರಿ. ಈ ವಿಗ್ರಹವು ಶ್ರೀದೇವಿಯ ಗುಣಗಳನ್ನು ಹೊಂದಿದೆ ಮತ್ತು ಭಾವಸಾಗರ ನದಿಗಳಿಗೂ ಮೀರಿದ ವಿಗ್ರಹವಾಗಿದೆ. ಕಾಮಧೇನುವನ್ನು ಹಿಂದೂಗಳು ಭಕ್ತಿಯಿಂದ ಪೂಜೆ ಮಾಡುತ್ತಾರೆ. ಕಾಮಧೇನು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂಪತ್ತು ನೀಡುತ್ತಾಳೆಂದು ನಂಬಲಾಗಿದೆ. ತುಂಬ ಜನರ ಮನೆಗಳಲ್ಲಿ ಈ ಕಾಮಧೇನು ಮೂರ್ತಿ ಇರುತ್ತದೆ. ಆದರೆ ಅದನ್ನು ಎಲ್ಲಿ ಹೇಗಿಡಬೇಕು ಎಂಬುದು ಅನೇಕರಿಗೆ ತಿಳಿದಿರುವುದಿಲ್ಲ. ಹಿಂದೂ ಧರ್ಮದಲ್ಲಿ ಕಾಮಧೇನುವಿಗೆ ವಿಶೇಷ ಮಹತ್ವವಿದೆ. ಪುರಾಣಗಳ ಪ್ರಕಾರ ಕಾಮಧೇನು ಬಯಕೆಯನ್ನು ಪೂರೈಸುವ ಹಸು ಎಂದು ನಂಬಲಾಗಿದೆ. ಕಾಮಧೇನು ಮೂರ್ತಿಯನ್ನು ಮನೆಯಲ್ಲಿರಿಸಿದರೆ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಕಾಮಧೇನುವಿನ ಪೂಜೆ ಮಾಡಿದ್ರೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಮನೆಗೆ ಕಾಮಧೇನು ಮೂರ್ತಿಯನ್ನು ತರುವುದು ತುಂಬ ಒಳ್ಳೆಯದು. ಹಾಗಂತ ಮನೆಗೆ ತಂದ ಮೇಲೆ ಅದನ್ನು ಕಂಡ ಕಂಡಲ್ಲಿ ಇಡುವಂತಿಲ್ಲ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಇಡಬೇಕು. ಕಾಮಧೇನು ಮೂರ್ತಿ ಅಥವಾ ಫೋಟೋವನ್ನು ಮನೆಯಲ್ಲಿ ಎಲ್ಲಿ ಇಡಬೇಕು ಎನ್ನುವುದರ ಬಗ್ಗೆ ನಿಮಗೆ ಮಾಹಿತಿ ನೀಡುತ್ತೇವೆ. ನಿಮ್ಮ ಮನೆಯಲ್ಲೂ ಕಾಮಧೇನು ಮೂರ್ತಿ ಇದ್ದರೆ ಅದನ್ನು ನೀವು ಈಶಾನ್ಯ ದಿಕ್ಕಿನಲ್ಲಿ ಇಡಿ. ನೀವು ಈ ಮೂರ್ತಿ ಅಥವಾ ಫೋಟೋವನ್ನು ದೇವರ ಮನೆಯ ಅಕ್ಕಪಕ್ಕ ಅಥವಾ ದೇವರ ಮನೆಯಲ್ಲಿ ಇಡಬಹುದು. ವ್ಯಾಪಾರದ ಯಶಸ್ವಿಗೆ ಕಾಮಧೇನುವನ್ನು ಎಲ್ಲಿಡಬೇಕೆಂದರೆ, ವ್ಯವಹಾರದಲ್ಲಿ ಪ್ರತಿದಿನ ಪ್ರಗತಿ ಸಾಧಿಸಬೇಕೆಂದರೆ ನಿಮ್ಮ ಕಚೇರಿಯಲ್ಲಿ ನೀವು ಕುಳಿತುಕೊಳ್ಳುವ ಕುರ್ಚಿಯ ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್ನಲ್ಲಿ ಕಾಮಧೇನು ಮೂರ್ತಿಯನ್ನು ಇಡಿ. ನಿಮ್ಮ ಪರ್ಸ್ನಲ್ಲಿ ಅಥವಾ ಹಣ ಇಡುವ ಪೆಟ್ಟಿಗೆಯಲ್ಲಿ ನೀವು ಮೂರ್ತಿಯನ್ನು ಇಡಬಹುದು. ಕಾಮಧೇನು ಮೂರ್ತಿ ಅಥವಾ ಫೋಟೋ ನಿಮ್ಮ ಬಳಿ ಇದ್ದರೆ ಆರ್ಥಿಕ ನಷ್ಟದಿಂದ ನೀವು ತಪ್ಪಿಸಿಕೊಳ್ಳಬಹುದು. ಕಾಮಧೇನು ಮೂರ್ತಿಯನ್ನು ಮುಚ್ಚಿಡಬೇಡಿ. ಮನೆ, ಕಚೇರಿ ಅಥವಾ ಅಂಗಡಿಯಲ್ಲಿ ಕಾಮಧೇನುವಿನ ವಿಗ್ರಹವನ್ನು ಇಡುವುದಾದರೆ ಅದನ್ನು ಜನರ ಕಣ್ಣಿಗೆ ಬೀಳದಂತಹ ಸ್ಥಳದಲ್ಲಿ ಎಂದಿಗೂ ಇಡಬಾರದು. ಮನೆ ಅಥವಾ ಕಚೇರಿಗೆ ಬರುವ ವ್ಯಕ್ತಿಯ ಕಣ್ಣಿಗೆ ಕಾಣುವ ಸ್ಥಳದಲ್ಲಿ ನೀವು ಮೂರ್ತಿಯನ್ನು ಇಡಬೇಕು. ಕಾಮಧೇನು ಮೂರ್ತಿ ನೋಡ್ತಿದ್ದಂತೆ ಸಕಾರಾತ್ಮಕ ಶಕ್ತಿ ಮನಸ್ಸನ್ನು ಆವರಿಸುತ್ತದೆ. ನಕಾರಾತ್ಮಕ ಆಲೋಚನೆಗಳು ದೂರವಾಗುತ್ತವೆ. ಮನಸ್ಸು ಶಾಂತವಾಗುತ್ತದೆ. ಆತಂಕ ದೂರ ಮಾಡುತ್ತೆ. ಕಾಮಧೇನುವಿನಲ್ಲಿ ಅಪಾರ ಶಕ್ತಿ ಇದೆ. ಇದು ಒತ್ತಡ ಕಡಿಮೆ ಮಾಡುವ, ಆತಂಕ ದೂರ ಮಾಡುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಅದು ನಿಮ್ಮ ದೃಷ್ಟಿಗೆ ಬೀಳ್ತಿದ್ದರೆ ಒಳ್ಳೆಯದು. ನೀವು ಮನೆಯ ಹಾಲ್ನಲ್ಲಿ ಇದನ್ನು ಇಟ್ಟರೆ ಬಹಳ ಒಳ್ಳೆಯದು. ಕಾಮಧೇನು ಮೂರ್ತಿ ಅಥವಾ ಫೋಟೋ ಅನ್ನು ಮನೆಯಲ್ಲಿ ಎಲ್ಲೆಲ್ಲಿ ಇಡಬಾರದೆಂದರೆ, ಮನೆಯಲ್ಲಿ ಕಾಮಧೇನು ವಿಗ್ರಹವನ್ನು ಇಡುವಾಗ ನೀವು ಕೆಲವು ವಿಷಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಶೌಚಾಲಯದ ಸುತ್ತಲೂ ಕಾಮಧೇನು ವಿಗ್ರಹವನ್ನು ಎಂದಿಗೂ ಇಡಬಾರದು. ಕಾಮಧೇನು ಫೋಟೋ ಹಾಕಿದ್ರೆ ಅದನ್ನು ಶೌಚಾಲಯದ ಗೋಡೆಯ ಮೇಲೆ ಎಂದಿಗೂ ಹಾಕಬೇಡಿ. ಕೆಲವರು ಕಾಮಧೇನು ವಿಗ್ರಹವನ್ನು ಶೋಕೇಸ್ನಲ್ಲಿ ಇಡಲು ಇಷ್ಟಪಡುತ್ತಾರೆ, ಕನ್ನಡಿಯನ್ನು ಇಡುತ್ತಾರೆ. ಆದರೆ ಕಾಮಧೇನು ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣಿಸಿಕೊಳ್ಳುವುದು ಒಳ್ಳೆಯದಲ್ಲ. ಇದನ್ನು ನೆನಪಿನಲ್ಲಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಕೆಲವರು ಹೆಚ್ಚಿನ ಲಾಭ ಪಡೆಯಲು ಮನೆಯ ಪ್ರತಿಯೊಂದು ರೂಮಿನಲ್ಲೂ ಕಾಮಧೇನು ವಿಗ್ರಹ ಅಥವಾ ಫೋಟೋವನ್ನು ಇಡುತ್ತಾರೆ. ಆದರೆ ಹೀಗೆ ಮಾಡುವುದು ಒಳ್ಳೆಯದಲ್ಲ. ಮನೆಯಲ್ಲಿ ನಾಲ್ಕೈದು ಕಾಮಧೇನು ಮೂರ್ತಿ ಇರುವುದು ಮಂಗಳವಲ್ಲ. ನೀವು ಒಂದು ಮೂರ್ತಿಯನ್ನು ಮಾತ್ರ ಮನೆಯಲ್ಲಿಟ್ಟರೆ ಸಾಕು ಎಂಬುದನ್ನು ನೆನಪಿನಲ್ಲಿಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮಗೆ ಯಾವುದಾದರೂ ವಿಷಯದ ಬಗ್ಗೆ ತಿಳ್ಕೋಬೇಕೆಂದರೆ ಕಾಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ಅಥವಾ ಪುರಾಣಗಳ ಕತೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.